Hello everyone, welcome to R K Study Info YouTube channel. So finally ಯಾರೆಲ್ಲ ಎನ್ ಟಿ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯ ಯು ಜಿ ಸಿ ನೆಟ್ ಪರೀಕ್ಷೆಗೆ ಅಪ್ಲೈ ಮಾಡಿದ್ರಿ, ಸೊ ನಿಮ್ಮ ಎಕ್ಸಾಮ್ ಏನಿದೆ ಹದಿನೆಂಟು ಜೂನ್ಗೆ ಇದೆ ಅಂತ ಹೇಳಿ ನಿಮಗೆಲ್ಲ ಗೊತ್ತಿದೆ. ಇವತ್ತಿನ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಒಂದು ಮೆಗಾ ಅಪ್ಡೇಟ್ ಅಂತಾನೆ ಹೇಳ್ಬೋದು. ನಿಮ್ಮ ಎಕ್ಸಾಮಿನೇಷನ್ ವೇಳಾಪಟ್ಟಿ, ವೇಳಾಪಟ್ಟಿ ಅಂದ್ರೆ ಏನು ಸರ್, ಟೈಮ್ ಟೇಬಲ್ ಅನ್ನ ಅನೌನ್ಸ್ಮೆಂಟ್ ಮಾಡಲಾಗಿದೆ. ಶಿಫ್ಟ್ ಒನ್ ಅಲ್ಲಿ ಹಾಗೆ ಶಿಫ್ಟ್ ಟೂ ದಲ್ಲಿ ಎರಡು ಶಿಫ್ಟ್ ಅಲ್ಲಿ ಎಕ್ಸಾಮ್ಸ್ಗಳು ನಡೀತಾ ಇದಾವೆ ಒಂದೇ ದಿನ ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ. ಸೊ ನಿಮ್ಮ ಎಕ್ಸಾಮ್ ಯಾವ ಒಂದು ಶಿಫ್ಟ್ ಅಲ್ಲಿ ಇದೆ, ಶಿಫ್ಟ್ ಒನ್ ಅಲ್ಲಿ ಇದೆನಾ, ಶಿಫ್ಟ್ ಟೂ ಅಲ್ಲಿ ಇದೆನಾ, ಹಾಗೆ ಅಡ್ಮಿಟ್ ಕಾರ್ಡ್ ಬಗ್ಗೆ ಹಾಗೆ ಇನ್ನ ಏನೆಲ್ಲ ಮಾಹಿತಿಯನ್ನ ಈ ಒಂದು ಪಬ್ಲಿಕ್ ನೋಟಿಸ್ ಅಲ್ಲಿ ಜಾರಿಗೆ ಮಾಡಲಾಗಿದೆ ಅನ್ನೋದನ್ನ ನಿಮಗೋಸ್ಕರ ತಿಳಿಸ್ತಾ ಹೋಗ್ತೇವೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು N T A U G C NET related ಎಲ್ಲ ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ ಆಸ್ಪಿರೆಂಟ್ಸ್. ಓಕೆ ಆಸ್ಪಿರೆಂಟ್ಸ್, ಯಾರೆಲ್ಲ ಕರ್ನಾಟಕ ಸೆಟ್ ಎಕ್ಸಾಮ್ನ ಪಾಸ್ ಆಗಿದ್ದೀರಾ ನಿಮಗೆಲ್ಲ ಅಭಿನಂದನೆಗಳು ಆಯ್ತಾ. ಇದೇ ಒಂದು ಏನು ಜೂನ್ ಮಂತ್ ಅಲ್ಲಿ ನಡೀತಾ ಇದೆ. I hope ನೀವೆಲ್ಲ ಅದಕ್ಕೂ ಸಹ ಅಪ್ಲೈನ ಮಾಡಿರ್ತೀರ. ಸೇಮ್ ಎನರ್ಜಿಯೊಂದಿಗೆ ಅದಕ್ಕೂ ಸಹ ಟಾರ್ಗೆಟ್ ಮಾಡಿ ಖಂಡಿತವಾಗಿಯೂ ನಿಮ್ಮ ಎಕ್ಸಾಮ್ ಕ್ವಾಲಿಫೈ ಆಗಲಿ. ಹಾಗೆ ಯಾರ್ದೆಲ್ಲ ಕೆ ಸೆಟ್ ಆಗಿಲ್ಲ ಖಂಡಿತವಾಗಿಯೂ ನೀಡ್ not to worry. ಈ ಎಕ್ಸಾಮ್ನ ಬಹಳ ಚಾಲೆಂಜ್ ಆಗಿ ತೆಗೆದುಕೊಳ್ಳಿ. ಇನ್ನೇನು seventeen to eighteen days time ನಿಮಗೆ ಸಿಗುತ್ತೆ, ಅದನ್ನು ಸರಿಯಾಗಿ ಉಪಯೋಗ ಮಾಡ್ಕೊಳ್ಳಿ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಸಲ ಆಫ್ಲೈನ್ ಮೋಡ್ ಇದೆ, ನಿಮಗೆಲ್ಲ ಗೊತ್ತಿರುತ್ತೆ. ಓಕೆ, ಆಫ್ಲೈನ್ ಮೋಡ್ ಅಂದ್ರೆ ಏನು? ಆಫ್ಲೈನ್ ಮೋಡ್ ಅಂತಂದ್ರೆ ಪೆನ್ ಪೇಪರ್. ಯಾವ ತರ ಕರ್ನಾಟಕ ಸೆಟ್ ಎಕ್ಸಾಮ್ ಬರೆದ್ರಲ್ವಾ, ಸೇಮ್ ಅದೇ ತರ ಈ ಸಲ ಯು ಜಿ ಸಿ ನೆಟ್ ಪರೀಕ್ಷೆ ಏನಿರುತ್ತೆ ಆಫ್ಲೈನ್ ಮೋಡಲ್ ಇರುತ್ತೆ. ಸೊ ನಿಮಗೆ ಮೂರು ಅವರ್ ತ್ರೀ ಅವರ್ಸ್ ಟೈಮ್ ಅನ್ನ ಕೊಟ್ಟಿರ್ತಾರೆ. ಯಾವ ತರ ಕೆ ಸೆಟ್ಗೆ ಕೊಟ್ಟಿದ್ರು, ಬೆಳಗ್ಗೆ ಅಥವಾ ಫಸ್ಟಿಗೆ ಏನ್ ಕೊಡ್ತಾರೆ ನಿಮಗೆ ಪೇಪರ್ ಒನ್ ಕೊಡ್ತಾರೆ, ಅದಾದ್ಮೇಲೆ ಪೇಪರ್ ಟೂ ಅನ್ನ ಕೊಡಲಾಗುತ್ತೆ. ಸೊ ನೀವೇನ್ ಮಾಡ್ಬೋದು, ನೀಟಾಗಿ ಇಡೀ ಎಕ್ಸಾಮ್ನ ಕಂಪ್ಲೀಟ್ ಮಾಡ್ಬೋದು. ಸೊ ಫಸ್ಟ್ ಆಫ್ ಆಲ್ ಈ ಪಬ್ಲಿಕ್ ನೋಟಿಸ್ ಅಲ್ಲಿ ಏನಿದೆ ಅನ್ನೋದನ್ನ ಹೇಳೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಇದೆ ನೋಡಿ. ಎಕ್ಸಾಮ್ಗೆ ಬಹಳ ಕಡಿಮೆ ಟೈಮ್ ಇರೋದ್ರಿಂದ ಕಾಂಪ್ರಿಹೆನ್ಸಿವ್ ಆಗಿ ಸಮಗ್ರ ರೀತಿಯಲ್ಲಿ ನೀವು ಬಹಳ ಕ್ವಿಕ್ ಆಗಿ ಓದ್ಕೊಳ್ಳೋದಕ್ಕೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು ನಮ್ಮ ಬಳಿ ಲಭ್ಯ ಇರ್ತವೆ. ಯಾವ ಸಬ್ಜೆಕ್ಟ್ದು? ಪೇಪರ್ ಒಂದು. ನೋಡಿ, ಪೇಪರ್ ಒನ್ ಎಲ್ಲರಿಗೂ ಕಾಮನ್ ಆಗಿರುವಂತಹ ಒಂದು ಪೇಪರ್ ಒನ್ ಸಬ್ಜೆಕ್ಟ್ ಇರುತ್ತೆ. ಸೊ ಇದರಲ್ಲಿ ನಿಮಗೆ ಹನ್ನೆರಡು ಸೆಟ್ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು ಸಿಗ್ತವೆ ಕೀ ಉತ್ತರಗಳೊಂದಿಗೆ. ಓಕೆ, ಕೀ ಉತ್ತರಗಳೊಂದಿಗೆ ಸಿಗ್ತವೆ. ರೀಸೆಂಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪೇಪರ್ ಸಹ ಆಡ್ ಮಾಡಿದ್ದೇವೆ. ಸೊ ಹಾಗೇನೆ ಸಿಲೆಬಸ್ ಕಾಪಿನೂ ನಿಮಗೆ ಸಿಗುತ್ತೆ. ಯಾವ್ದ್ರದ್ದು? ಪೇಪರ್ ಒಂದು. ಸೊ ಮಾಡಬೇಕಾಗಿರೋದೇನು, nine four eight three one double two three one nine ಈ ನಂಬರ್ಗೆ ವಾಟ್ಸಪ್ ಮಾಡೋದ್ರ ಮೂಲಕ ನಿಮಗೆ ಕೇವಲ ನೈಂಟಿ ನೈನ್ ರುಪೀಸ್ಗೆ, ಓಕೆ ನೈಂಟಿ ನೈನ್ ರುಪೀಸ್ಗೆ ನಿಮಗೆ ಹನ್ನೆರಡು ಸೆಟ್ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು ಸಿಗುತ್ತವೆ. ಅದನ್ನು ತೆಗೆದುಕೊಂಡು ಸಾಧ್ಯ ಆದರೆ ಪ್ರಿಂಟ್ ಹಾಕಿಸ್ಕೊಂಡು ನೀಟಾಗಿ ಒಂದು ಕಡೆಯಿಂದ ಪೇಪರ್ ಒನ್ ಅಧ್ಯಯನ ಮಾಡೋಕ್ಕೆ ಆರಂಭ ಮಾಡಿ. ಯಾವ ತರಹ ಈ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಎಕ್ಸಾಮ್ ಎಕ್ಸಾಮ್ಗಳಲ್ಲಿ ಪ್ರಶ್ನೆಗಳನ್ನು ಫ್ರೇಮ್ ಮಾಡಿದ್ದಾರೆ, ಹಾಗೆ ಕರ್ನಾಟಕ ಸೆಟ್ಗೆ U G C NET paper ಒನ್ಗೆ ಇರುವಂತಹ ವ್ಯತ್ಯಾಸ ಏನು, ಅದೆಲ್ಲ ನಿಮಗೆ ಗೊತ್ತಾಗುತ್ತೆ. ಹಾಗೆ ಬಹಳ ಕಡಿಮೆ ಟೈಮಲ್ಲಿ ನಿಮಗೆ ಒಂದು ಸಮಗ್ರವಾಗಿರುವಂಥ ಕಾಂಪ್ರಿಹೆನ್ಸಿವ್ ನಾಲೆಜ್ ಡೆವಲಪ್ಮೆಂಟ್ ಆಗುತ್ತೆ ಪೇಪರ್ ಒನ್ ಬಗ್ಗೆ. ಹಾಗೆ ನಿಮಗೆ ಜಾಸ್ತಿ ಮಾರ್ಕ್ಸ್ ಗಳಿಸ್ಕೊಳ್ಳೋದಕ್ಕೂ ಇದು ಸಾಧ್ಯ ಆಗುತ್ತೆ. ಕೆಲವೊಂದ್ಸಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳಿಂದನೇ ರಿಪೀಟೆಡ್ ಕ್ವಶನ್ಸ್ಗಳು ಬಂದರೂ ಬರ್ತವೆ. ಸೊ ಹಾಗಾಗಿ nine four eight three one double two three one nine ಈ ನಂಬರ್ಗೆ ವಾಟ್ಸಪ್ ಮಾಡಿ. ಕೇವಲ ನೈಂಟಿ ನೈನ್ ರುಪೀಸ್ಗೆ ನಿಮಗೆ ಹನ್ನೆರಡು ಸೆಟ್ ಪೇಪರ್ ಒನ್ ಪ್ರಶ್ನೆ ಪತ್ರಿಕೆ ಸಿಗುತ್ತೆ ಕೀ ಉತ್ತರದೊಂದಿಗೆ. ಅದ್ರ ಜೊತೆ ಸಿಲೆಬಸ್ ಕಾಪಿ ನಿಮಗೆ ಸಿಗುತ್ತೆ ಅಪ್ಡೇಟೆಡ್. ಹಾಗೆಯೇ ಬಹಳ ಮುಖ್ಯವಾಗಿ ಈ ಒಂದು ಪಬ್ಲಿಕ್ ನೋಟಿಸಲ್ಲಿ ಏನಿದೆ ಅನ್ನೋದನ್ನ ಹೇಳೋದಾದ್ರೆ, ಇಲ್ಲಿ ಹೇಳ್ತಾ ಇದ್ದಾರೆ, ನಾವೇನ್ ಮಾಡ್ತಾ ಇದ್ದೇವೆ, ಎನ್ ಟಿ ಎದವರು ಯು ಜಿ ಸಿ ನೆಟ್ ಎಕ್ಸಾಮ್ನ ನಡೆಸ್ತಾ ಇದ್ದೇವೆ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂಗೆ ಅಸಿಸ್ಟೆಂಟ್ ಪ್ರೊಫೆಸರ್ಶಿಪ್ಗೆ, ಹಾಗೆ ಜೆ ಪಿ ಎಫ್ಗೆ, ಸಾರಿ ಜೆ ಆರ್ ಎಫ್ಗೆ, ಹಾಗೆಯೇ ಪಿ ಎಚ್ ಡಿ ಅಡ್ಮಿಷನ್ಸ್ಗೆ ಅಂತ ಹೇಳಿ. ಸೊ ಯಾವಾಗ ಸರ್ ಎಕ್ಸಾಮ್ ನಿಮಗೆಲ್ಲ ಗೊತ್ತಿರುತ್ತೆ, ಹದಿನೆಂಟು ಜೂನ್ಗೆ, ಹದಿನೆಂಟು ಜೂನ್ ನಿಮ್ಮ ಎಕ್ಸಾಮ್ ಇರುತ್ತೆ. ಸರ್ ಎಲ್ಲರಿಗೂ ಅವತ್ತೇ ಇರುತ್ತಾ? ಹೌದು, ಎಲ್ಲ ವಿದ್ಯಾರ್ಥಿಗಳದ್ದು ಎಲ್ಲ ಸಬ್ಜೆಕ್ಟ್ಗಳ ಅಭ್ಯರ್ಥಿಗಳದ್ದು ಎಕ್ಸಾಮ್ ಅದೇ ಡೇಟಿಗೆ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಇರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಸಬ್ಜೆಕ್ಟ್ ವೈಸ್ ವೇಳಾಪಟ್ಟಿ, ಸಬ್ಜೆಕ್ಟ್ ವೈಸ್ ಶೆಡ್ಯೂಲ್ ಅಂತ ಹೇಳ್ತಾ ಇದ್ದಾರೆ. ಅದನ್ನ ನಾವು ಅನಕ್ಷರ್ ಒನ್ ಅಲ್ಲಿ ಕೊಟ್ಟಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, this is the annexure one. So ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಮೊಟ್ಟ ಮೊದಲನೇದಾಗಿ ಶಿಫ್ಟ್ ಒನ್. ಓಕೆ, ಝೂಮ್ ಮಾಡ್ತಾ ಇದ್ದೇವೆ. ಸೊ ನೋಡ್ತಾ ಇರ್ಬೋದು, ಶಿಫ್ಟ್ ಒನ್ ಬೆಳಗ್ಗೆ ಒಂಬತ್ತುವರೆಯಿಂದ ಆರಂಭ ಆಗುತ್ತೆ, ಸರಿನಾ ಸರ್? ಒಂಬತ್ತುವರೆ ಅಂದ್ರೆ ನಾವು ಅಲ್ಲಿ ಎಷ್ಟು ಗಂಟೆಗೆ ಇರಬೇಕು ಬೆಳಗ್ಗೆ ಪೇಪರ್ ಇರುವಂತಹ ಅಭ್ಯರ್ಥಿಗಳು? ಒಂದು ತಾಸು ಮುಂಚೆ ಇದ್ರೆ ಇನ್ನೂ ಒಳ್ಳೇದು. ಯಾಕಂದ್ರೆ ನಿಮ್ಮ ಎಕ್ಸಾಮಿನೇಷನ್ ಸೆಂಟರ್ ಯಾವುದು, ಅಟ್ಲೀಸ್ಟ್ ಎಲ್ಲಿ ಪ್ಲೇಸ್ ಬಂದಿದೆ, ಹಾಗೆ I think ಅಲ್ಲಿ ರಿಜಿಸ್ಟ್ರೇಷನ್ ಎಲ್ಲ ಇರುತ್ತೆ, ಅವೆಲ್ಲ ಮುಗಿದು ಹೋಗುತ್ತೆ ಬೇಗ ಬೇಗ, ಸರಿನಾ? ಬಹಳ ಲೇಟಾಗಿ ಬಂದು ಗಾಬರಿಯಾಗಿ ಎಕ್ಸಾಮ್ ಸರಿಗೆ ಮಾಡ್ಕೊಳ್ಳೋದಕ್ಕಿಂತ ಓಕೆ ಬೇಗ ರೀಚ್ ಆಗಿಬಿಟ್ರೆ ಏನಾಗುತ್ತೆ ನಿಮಗೆ, ಅಟ್ಲೀಸ್ಟ್ ಒಂದು ಆಯ್ತಾ ಸೈಕಾಲಜಿಕಲ್ ಪ್ರೆಷರ್ ಅಂತೀವಲ್ಲ, ಅದು ಕಡಿಮೆ ಆಗುತ್ತೆ. I hope ನಿಮಗೆಲ್ಲ ಗೊತ್ತಿರುತ್ತೆ. ಬೇಗ ರೀಚ್ ಆಗಿ ಒಂಬತ್ತುವರೆಯಿಂದ ಹನ್ನೆರಡುವರೆಗೆ ನಿಮ್ಮ ಬೆಳಗ್ಗೆ ಪೇಪರ್ ಇರುತ್ತೆ. ಹಾಗೇನೆ ಸರ್ ಶಿಫ್ಟ್ ಒನ್ ಯಾರ್ಯಾರ್ದು ಪರೀಕ್ಷೆ ಇದೆ ಅಂತ ಹೇಳಿ ನೋಡೋದಾದ್ರೆ ನೋಡಿ, ಟೋಟಲ್ ಆಗಿ ಬೆಳಗ್ಗೆ ಶಿಫ್ಟ್ ಅಲ್ಲಿ ನಲವತ್ತೆರಡು ವಿಷಯಗಳ ಏನಿದಾವೆ ಎಕ್ಸಾಮ್ಸ್ಗಳು ಇದಾವೆ ಬೆಳಗ್ಗೆ ಶಿಫ್ಟ್ ಅಲ್ಲಿ, ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೆರಡುವರೆ ತ್ರೀ ಅವರ್ಸ್ ಟೈಮ್ ಅಲ್ಲಿ, ಸರಿನಾ? ಸೊ ಹಾಗಾದ್ರೆ ಯಾವ್ಯಾವ ಸಬ್ಜೆಕ್ಟು ನೋಡಿ, ಇಲ್ಲಿ ತುಂಬಾ ಸಬ್ಜೆಕ್ಟ್ ಇದಾವೆ. ಬಹಳ ಮೇಜರ್ ಸಬ್ಜೆಕ್ಟ್ಗಳನ್ನು ಮಾತ್ರ ನಾವಿಲ್ಲಿ ಓದ್ತೇವೆ. ಫಿಲಾಸಫಿ ಇದೆ, ಹಿಸ್ಟರಿ ಇದೆ, ಕಾಮರ್ಸ್. ನೋಡಿ, ಕಾಮರ್ಸ್ ತುಂಬಾ ಜನ ಅಭ್ಯರ್ಥಿಗಳು ಇರ್ತೀರಾ, ಹಿಸ್ಟ್ರಿ ಇರ್ತೀರಾ, ಪಬ್ ಆಡ್ ಇದೆ ನೋಡಿ. ಹಾಗೆ ಕನ್ನಡ, ನಮ್ಮ ಪ್ರೀತಿಯ ಕನ್ನಡ ಸಬ್ಜೆಕ್ಟ್ ಬೆಳಗ್ಗೆ ಶಿಫ್ಟ್ ಅಲ್ಲಿ ಇದೆ ಹದಿನೆಂಟನೇ ತಾರೀಕು. ಹಾಗೆ ಸಂಸ್ಕೃತ್, ಹಾಗೆ ಈ ಒಂದು ನೋಡ್ತಾ ಇರ್ಬೋದು ಆಸ್ಪಿರೆಂಟ್ಸ್, ಫಿಸಿಕಲ್ ಎಜುಕೇಶನ್ ಅಭ್ಯರ್ಥಿಗಳು ತುಂಬಾ ಜನ ಇರ್ತೀರಾ. ಹಾಗೆ ಸರ್ನಾ ನಿಮ್ಮ ನಿಮ್ಮ ಸಬ್ಜೆಕ್ಟ್ಸ್ ಇದಾವೆ ನೋಡಿ. ನೋಡಿ ಎಲ್ಲ ಸಬ್ಜೆಕ್ಟ್ಗಳನ್ನು ಓದಿ ಹೇಳಕ್ ಆಗೋದಿಲ್ಲ. ನೋಡಿ, ಕ್ರಿಮಿನಾಲಜಿ ಇದೆ, ಹಾಗೆ ವುಮೆನ್ ಸ್ಟಡೀಸ್ ವುಮೆನ್ ಸ್ಟಡೀಸ್ ಇದೆ, ಹಾಗೆ ವಿಜುವಲ್ ಆರ್ಟ್, ಜಿಯೋಗ್ರಫಿ, ಹಾಗೇನೆ E V S environmental science, C S ಅಭ್ಯರ್ಥಿಗಳು ಇರ್ತೀರಾ, ಸರಿನಾ? ಈ ಎಲ್ಲ ಸಬ್ಜೆಕ್ಟ್ಗಳು ಇನ್ಕ್ಲೂಡಿಂಗ್ ಟೂರಿಸಂ ಮತ್ತೆ management, tourism administration and management. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಮಧ್ಯಾಹ್ನ ಶಿಫ್ಟ್ ಅಲ್ಲಿ, ಓಕೆ ಅಷ್ಟೆಲ್ಲ ವಿದ್ಯಾರ್ಥಿಗಳದ್ದು ಯಾವಾಗಿದೆ, ಬೆಳಗ್ಗೆ ಶಿಫ್ಟ್ ಅಲ್ಲಿ ಇದೆ. ಸೊ ನೀವು ಬೆಳಗ್ಗೆ ಒಂಬತ್ತುವರೆ ಅಂತಂದ್ರೆ ಒಂದು one hour half an hour ಬಿಫೋರೇ ನೀವು ಅಲ್ಲಿ ಇದ್ಬಿಟ್ರೆ ಏನಾಗುತ್ತೆ, ನಿಮಗೆ ನಿಮ್ಮ ಎಕ್ಸಾಮಿನೇಷನ್ ಸೆಂಟರ್ ಯಾವುದು ಪ್ರತಿಯೊಂದು ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ದಟ್ ಹಾಗೆ ನಿಮ್ಮ ರೂಮ್ ಎಲ್ಲಿದೆ ಪ್ರತಿಯೊಂದು ನಿಮಗೆ ಗೊತ್ತಾಗುತ್ತೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಮಧ್ಯಾಹ್ನ ಶಿಫ್ಟ್ ಅಲ್ಲಿ ಯಾರ್ಯಾರ್ದಿದೆ ಸರ್? ಸೊ ನೋಡ್ತಾ ಇರ್ಬೋದು, ಮಧ್ಯಾಹ್ನ ಶಿಫ್ಟ್ ಆರಂಭ ಆಗೋದು ಮಧ್ಯಾಹ್ನ ಮೂರು ಗಂಟೆಯಿಂದ ಹಿಡ್ಕೊಂಡು ಆರು ಗಂಟೆ ತನಕ ಇರುತ್ತೆ. ತ್ರೀ ಅವರ್ಸ್ ನೀವು ಎಕ್ಸಾಮಿನೇಷನ್ ಹಾಲಲ್ಲೇ ಇರಬೇಕಾಗುತ್ತೆ, three to six P M ತನಕ.
ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಮೇಜರ್ ಸಬ್ಜೆಕ್ಟ್ಗಳನ್ನು ಓದಿ ಹೇಳೋದಾದ್ರೆ ಎಕನಾಮಿಕ್ಸ್ ಇದೆ ನೋಡಿ, ಪೊಲಿಟಿಕಲ್ ಸೈನ್ಸ್ ಇದೆ, ಸೈಕಾಲಜಿ, ಸೋಷಿಯಾಲಜಿ, ಹಾಗೆ ಎಜುಕೇಷನ್ ಸಬ್ಜೆಕ್ಟ್, ಹಾಗೆ ಹೋಮ್ ಸೈನ್ಸ್, ಹಾಗೆ ಮ್ಯಾನೇಜ್ಮೆಂಟ್, ಹಾಗೆಯೇ ಈ ಒಂದು ಉರ್ದು ಸಬ್ಜೆಕ್ಟ್ ಇದೆ, ಹಾಗೆ ಇಂಗ್ಲೀಷ್ ಲಿಟ್ರೇಚರ್ ನೋಡಿ, English literature subject code thirty ಇದೆ ಸರ್ನ, ನಿಮ್ಮದು ಮಧ್ಯಾಹ್ನ ಇರುತ್ತೆ ಪೇಪರ್. ಹಾಗೆ library information science one of the biggest subject, ಅದನ್ನು ಸಹ, ಮಾಸ್ ಕಮ್ಯುನಿಕೇಶನ್ ಜರ್ನಲಿಸಮ್, ಹಾಗೆಯೇ ಆರ್ಕಿಯಾಲಜಿ ತುಂಬ ಇದೆ ನೋಡಿ, ಫೋಕ್ ಲಿಟ್ರೇಚರ್ ಇದೆ, ಹಾಗೆಯೇ ಸರಿನಾ. ಎಸ್, ಮೇಜರ್ ಸಬ್ಜೆಕ್ಟ್ಗಳನ್ನೆಲ್ಲ ನಾವು ಓದಿ ಹೇಳ್ತಾ ಇದ್ದೇವೆ. ಯೋಗ ಸಬ್ಜೆಕ್ಟ್, ಎಲೆಕ್ಟ್ರಾನಿಕ್ ಸೈನ್ಸ್ ಇದೆ. ಇವೆಲ್ಲ ಏನು ಮಧ್ಯಾಹ್ನ ಇರುವಂತಹ ಪೇಪರ್ಗಳು. ಹಾಗೆ ನಾವು ಇನ್ನೂ ಯಾವ್ಯಾವ ಸಬ್ಜೆಕ್ಟ್ಗಳ ಹೆಸರನ್ನು ಓದಿಲ್ಲ, ಅವೆಲ್ಲ ಏನಿರ್ತವೆ ಮಧ್ಯಾಹ್ನ ಮೂರು ಗಂಟೆಯಿಂದ ಹಿಡ್ಕೊಂಡು ಆರು ಗಂಟೆ ಇರುತ್ತೆ. ಸೊ ಮಧ್ಯಾಹ್ನ ಮೂರಂದ್ರೆ ನಾವು ಏನು ನೀವು ಅಭ್ಯರ್ಥಿಗಳಿದ್ದೀರಾ, ಯಾವಾಗ ನೀವು ಅಟೆಂಡ್ ಆಗಬೇಕು ಅಂತೇಳಿ ಹೇಳಿ ನೋಡೋದಾದ್ರೆ ಎರಡು ಗಂಟೆಗೆ ನೀವು ಅಲ್ಲಿ ಇದ್ಬಿಟ್ರೆ ಏನಾಗುತ್ತೆ, ನಿಮ್ಮ ಏನು ಅವರು ಎಕ್ಸಾಮಿನೇಷನ್ ಹೊರಗಡೆ ಏನು ಹಚ್ಚಿರ್ತಾರೆ, ಈ ಒಂದು ಯಾವ್ಯಾವ ಅಭ್ಯರ್ಥಿದು ಯಾವ್ಯಾವ ರೂಮ್ ಪ್ರತಿಯೊಂದು ಅಲ್ಲಿ ನಿಮಗೆ ನೋಡೋಕೆ ಸಿಗುತ್ತೆ, ಬೇಗ ನೋಡೋಕೆ ಸಿಗುತ್ತೆ. ಅದನ್ನ ನೋಡ್ಕೊಂಡು ನೀವೇನ್ ಮಾಡ್ಬೋದು, ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿ ಎರಡೂವರೆಗೆ I think ಅವರು ಏನ್ ಮಾಡ್ತಾರೆ, ಬೆಲ್ ಮಾಡ್ತಾರೆ. ಅದ್ರ ಒಳಗಡೆ ಎಕ್ಸಾಮಿನೇಷನ್ ಸೆಂಟರ್ ಒಳಗಡೆ ಹೋಗಿ ಮಧ್ಯಾಹ್ನ ಪೇಪರ್ ಇರುವಂತ ಅಭ್ಯರ್ಥಿಗಳು ನೀವು ಎಕ್ಸಾಮ್ನ ಆರಂಭ ಮಾಡಿ ಸಕ್ಸಸ್ ಆಗ್ಬೋದು. ಹಾಗೆ ಬೆಳಗ್ಗೆ ಅಭ್ಯರ್ಥಿಗಳನ್ನು ಸಹ ಎಕ್ಸಾಮಿನೇಷನ್ಗೆ ಬಿಫೋರ್ ಹಾಫ್ ಅನ್ ಅವರ್ ಮುಂಚೆ ಏನ್ ಮಾಡ್ತಾರೆ ಅವರು ಎಂಟ್ರಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಸೊ ಹಾಗಾಗಿ ಬಹಳ ಕ್ವಿಕ್ ಆಗಿ ನೀವು ರೆಡಿಯಾಗಿ ಏನ್ ಮಾಡ್ಕೋಬೇಕಾಗತ್ತೆ, ನಿಮ್ಮ ಎಕ್ಸಾಮಿನೇಷನ್ಗೆ ತಯಾರಿಯನ್ನ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಅಡ್ಮಿಟ್ ಕಾರ್ಡ್ನ ಬಗ್ಗೆ ಏನ್ ಹೇಳಲಾಗಿದೆ ಸರ್ ಇವತ್ತು. ಸೊ ನೋಡಿ, ಇವತ್ತು ಎಕ್ಸಾಮಿನೇಷನ್ ಶೆಡ್ಯೂಲ್ ಬಗ್ಗೆ ಮಾತ್ರ ಹೇಳಿದ್ದಾರೆ, ಅಡ್ಮಿಟ್ ಕಾರ್ಡ್ನ ಬಗ್ಗೆ ಹೇಳಿಲ್ಲ. ಬಟ್ ಇಲ್ಲಿ ಹೇಳ್ತಾ ಇದ್ದಾರೆ ಹತ್ತು ದಿನಕ್ಕಿಂತ ಮುಂಚೆ ನಿಮ್ಗೆ ಏನ್ ಮಾಡ್ತೇವೆ ನಾವು, ಎಕ್ಸಾಮಿನೇಷನ್ ಸಿಟಿನ ನಾವು ಇಂಟಿಮೇಷನ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಏನು ಇದು ಎಕ್ಸಾಮಿನೇಷನ್ ಇಂಟಿಮೇಷನ್ ಆಫ್ ಸಿಟಿ ಅಂತಂದ್ರೆ ಏನು ಸರ್ ಇದು? ನಿಮ್ಮ ಪರೀಕ್ಷೆ ಯಾವ ನಗರದಲ್ಲಿ ಎಕ್ಸಾಮ್ ಬಂದಿದೆ ಅನ್ನೋದನ್ನ ನಿಮ್ಗೆ ಯಾವಾಗ ಗೊತ್ತಾಗುತ್ತೆ? ಹತ್ತು ದಿನ ಮುಂಚೆ. ಎಕ್ಸಾಮ್ ಇರೋದು ಯಾವಾಗ? ಹದಿನೆಂಟು ಜೂನ್ಗೆ. ಸೊ ನಿಮಗೆ ಎಂಟು ಜೂನ್, ಏಳು ಜೂನ್ ಅಥವಾ ಎಂಟು ಜೂನ್ ಸಂಜೆ ಏನಾಗುತ್ತೆ ನಿಮಗೆ ಒಂದು ಆಯ್ತಾ ಅಫಿಷಿಯಲ್ ವೆಬ್ಸೈಟ್ ನೋಡಿ, ಇದು ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಏನ್ ಮಾಡ್ತಾರೆ, ಅಪ್ಡೇಟ್ ಅನ್ನ ಮಾಡ್ತಾರೆ, ಸರಿನಾ? ನೀವೇನ್ ಮಾಡ್ಕೋಬೇಕಾಗತ್ತೆ ಅವಾಗ, ನಿಮ್ಮ ಅರ್ಜಿ ಸಂಖ್ಯೆ ಆಗಿರ್ಬೋದು ಪ್ರತಿಯೊಂದನ್ನ ಹಾಕಿ, ಡೇಟ್ ಆಫ್ ಬರ್ತ್ನ ಹಾಕಿ ಲಾಗಿನ್ ಮಾಡ್ಕೊಂಡು ಯಾವ ತರ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರಿ ಅದೇ ತರ ಮಾಡ್ಕೊಂಡ ತಕ್ಷಣ ನಿಮ್ಗೆ ಏನ್ ಗೊತ್ತಾಗುತ್ತೆ, ನಿಮ್ಮ ಎಕ್ಸಾಮ್ ಯಾವ ನಗರದಲ್ಲಿ ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ಟೆನ್ ಡೇಸ್ ಬಿಫೋರೇ ಗೊತ್ತಾಗುತ್ತೆ. ಆರಾಮಾಗಿ ನೀವು ಎಕ್ಸಾಮಿಗೆ ಪ್ಲಾನ್ ಮಾಡ್ಕೊಂಡು ಹೋಗ್ಬೋದು ಆಸ್ಪಿರೆಂಟ್ಸ್. ಸೊ ಹಾಗಾಗಿ ಬಹಳ ಚಾಲೆಂಜ್ ಆಗಿ ತೆಗೆದುಕೊಳ್ಳಿ. ಯಾರ್ಯಾರು ನಿಮ್ಮ ಕರಿಯರ್ನ ಪ್ರೊಫೆಸರ್ಶಿಪ್ ಅಲ್ಲಿ ಮಾಡಬೇಕು ಅಂತ ಇದ್ದೀರಾ, ಆಯ್ತಾ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಅಂತ ಇದ್ದೀರಾ ಫ್ಯೂಚರ್ ಅಲ್ಲಿ. ನೋಡಿ, U G C NET Karnataka ಸೆಟ್ಗೆ ಒಂದೇ ಒಂದು ಬಹಳ ಇಂಪಾರ್ಟೆಂಟ್ ಡಿಫರೆನ್ಸ್ ಅಂತ ಏನಂತ ಚರ್ಚೆ ಮಾಡೋದಾದ್ರೆ, ಯಾರೆಲ್ಲ U G C N T A NET ಪರೀಕ್ಷೆನ pass ಆಗ್ತೀರಾ, ನೀವು ಭಾರತದಾದ್ಯಂತ, ಓಕೆ, ಆಲ್ ಓವರ್ ಇಂಡಿಯಾ ಎಲ್ಲೇ ಒಂದು ವಿಶ್ವವಿದ್ಯಾಲಯದಲ್ಲಿ ನೋಟಿಫಿಕೇಶನ್ ಆಗಲಿ ಪ್ರೊಫೆಸರ್ ಪೋಸ್ಟ್ಗೆ, ಅಸಿಸ್ಟೆಂಟ್ ಪ್ರೊಫೆಸರ್ ಪೋಸ್ಟ್ಗೆ ನೀವು ಅರ್ಜಿಯನ್ನು ಹಾಕ್ಬೋದು, ಸರಿನಾ? ಹಾಗೆ ಕರ್ನಾಟಕ ಸೆಟ್ ಪಾಸ್ ಆದ್ರೆ ಏನ್ ಸರ್ ಅದರಿಂದ ಉಪಯೋಗ ಅಂತ ಹೇಳಿ ನೋಡೋದಾದ್ರೆ, ಓನ್ಲಿ ಕರ್ನಾಟಕದಲ್ಲಿ ಮಾತ್ರ ನಡೆಯುತ್ತೆ. ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಹಾಗೆ ಏನು ಫಸ್ಟ್ ಗ್ರೇಡ್ ಕಾಲೇಜ್ಗಳಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಕರೆದಾಗ ನೀವು ಅರ್ಜಿಯನ್ನು ಹಾಕ್ಬೋದು. ಹಾಗೆ ಯು ಜಿ ಸಿ ನೆಟ್ ಅವ್ರು ಹಾಕ್ಬೋದಾ ಸರ್? ಆರಾಮಾಗಿ ಹಾಕ್ಬೋದು. ಆಲ್ ಇಂಡಿಯಾ ಲೆವೆಲ್ ಅಂತಂದ್ರೆ ಇನ್ಕ್ಲೂಡಿಂಗ್ ನಮ್ಮ ಕರ್ನಾಟಕದಲ್ಲಿನೂ ಎಲ್ಲ ಕಡೆ ಏನಾಗುತ್ತೆ U G C NET apply ಆಗೋದ್ರಿಂದ. So U G C NET ನ ಇನ್ನೊಂದು ಉಪಯೋಗ ಏನು ಅಂತ ಹೇಳಿ ನೋಡೋದಾದ್ರೆ, ನೀವು ಯು ಜಿ ಸಿ ನೆಟ್ ನ ಪಾಸ್ ಆಗೋದ್ರಿಂದ ಇವನ್ ಸೆಂಟ್ರಲ್ ಯೂನಿವರ್ಸಿಟೀಸ್ಗಳು ಇರ್ತಾವಲ್ವಾ, ಸೆಂಟ್ರಲ್ ಯೂನಿವರ್ಸಿಟೀಸ್ಗಳು, ಕೇಂದ್ರೀಯ ವಿಶ್ವವಿದ್ಯಾಲಯಗಳಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಕಾಲ್ಫಾರ್ ಮಾಡಿದಾಗ ನೀವು ಯು ಜಿ ಸಿ ನೆಟ್ ಪಡೆದಂತ ಅಭ್ಯರ್ಥಿಗಳಿಗೆ ಮಾತ್ರ ಅಲ್ಲಿ ಅವಕಾಶ ಇರುತ್ತೆ, ಸರಿನಾ? ಇನ್ಕ್ಲೂಡಿಂಗ್ ಏನು ನಮ್ಮ ಕರ್ನಾಟಕದಲ್ಲಿದೆ. ಸೊ ಅಲ್ಲಿನೂ ನೀವು ಏನ್ ಮಾಡ್ಬೋದು, U G C NET pass ಆದ್ರೆ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಅಲ್ಲಿ ನೋಟಿಫಿಕೇಶನ್ಗಳಾದಾಗ ಅರ್ಜಿಯನ್ನು ಹಾಕೋದಿಕ್ಕೆ ಬೇಕಾಗತ್ತೆ ಆಸ್ಪಿರೆಂಟ್ಸ್. ಸೊ ಹಾಗಾಗಿ ಆ ಒಂದು ಹಿತದೃಷ್ಟಿಯಿಂದ ಈ ಒಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನು ನೀವು ತೆಗೆದುಕೊಂಡು ಅಧ್ಯಯನ ಆರಂಭಿಸಬಹುದು. Nine four eight three one double two three one nine ಈ ನಂಬರ್ಗೆ ವಾಟ್ಸಪ್ ಮಾಡಿ. ಕೇವಲ ನೈಂಟಿ ನೈನ್ ರುಪೀಸ್ಗೆ ನಿಮಗೆ ಹನ್ನೆರಡು ಸೆಟ್ ಪ್ರಶ್ನೆ ಪತ್ರಿಕೆಗಳ ಪಿ ಡಿ ಎಫ್ ಜೊತೆಗೆ ಕೀ ಉತ್ತರಗಳು ಹಾಗೆ ಒಂದು syllabus copy of paper one ನಿಮಗೆ ಸಿಗುತ್ತೆ ಆಸ್ಪಿರೆಂಟ್ಸ್. ಹಾಗೆಯೇ ಅಡ್ಮಿಟ್ ಕಾರ್ಡ್ ಯಾವಾಗ ಕೊಡ್ತಾರೆ ಸರ್ ನಮಗೆ? ನೋಡಿ, ಅಡ್ಮಿಟ್ ಕಾರ್ಡ್ಗಳು ಏನು ಮಾಡ್ತಾರೆ, ಎಕ್ಸಾಮ್ಗೆ ಒಂದು ಫೈವ್ ಡೇಸ್ ಅಥವಾ ಫೋರ್ ಡೇಸ್ ಬಿಫೋರ್ ಏನು ಮಾಡ್ತಾರೆ ನಿಮಗೆ ಈ ಒಂದು ವೆಬ್ಸೈಟ್ ಏನಿದೆ ಅದರಲ್ಲಿ ನಿಮಗೆ ಅಪ್ಡೇಟ್ ಅನ್ನು ಮಾಡ್ತಾರೆ, ಸರ್ನ? ಅಡ್ಮಿಟ್ ಕಾರ್ಡ್ ಬಿಟ್ಟಾಗ ಹಾಗೆ ಅಡ್ವಾನ್ಸ್ ಸಿಟಿ ಇಂಟಿಮೇಷನ್ ಬಿಟ್ಟಾಗ ಖಂಡಿತವಾಗಿಯೂ ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಅಪ್ಡೇಟ್ನ ನೀಡ್ತಾ ಇರ್ತೇವೆ. ಸದ್ಯಕ್ಕೆ ಈ ಡೀಟೇಲ್ ಆಗಿರುವಂತಹ ಏನು ಒಂದು ಟೈಮ್ ಟೇಬಲ್ ಶೆಡ್ಯೂಲ್ ಇದೆ, ಯಾವೆಲ್ಲ ಪರೀಕ್ಷೆಗಳು ಬೆಳಗ್ಗೆ ಇದೆನಾ ಸಂಜೆ ಇದೆನಾ, ಸೊ ಅದನ್ನೆಲ್ಲವನ್ನ ತಿಳ್ಕೊಳ್ಬೇಕಂತಂದ್ರೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ಇದನ್ನ ಪೋಸ್ಟ್ ಮಾಡಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇವೆ. ಹಾಗೆ ಈ ಒಂದು ಯು ಜಿ ಸಿ ನೆಟ್ ಆಗಿರ್ಬೋದು, ಕರ್ನಾಟಕ ಸೆಟ್ ಆಗಿರ್ಬೋದು, ಟೀಚಿಂಗ್ ಆಪ್ಟಿಟ್ಯೂಡ್ ಆಲ್ರೆಡಿ ಕವರ್ ಮಾಡಿದ್ದೇವೆ. ಟೀಚಿಂಗ್ ಆಪ್ಟಿಟ್ಯೂಡ್ ನೀಟಾಗಿ ಕವರ್ ಮಾಡಿದ್ದೇವೆ, ಕೆ ಸೆಟ್ಟಿಗೆ ಅಂತಾನೆ ಮಾಡಿದ್ದೇವೆ. But you can use for the U G C NET also. ಹಾಗೆ ರಿಸರ್ಚ್ ಆಪ್ಟಿಟ್ಯೂಡ್ ಅದನ್ನು ಸಹ ಸಂಪೂರ್ಣವಾಗಿ ಕವರ್ ಮಾಡಿದ್ದೇವೆ ಸರ್. ಆ ಎಲ್ಲ ವಿಡಿಯೋಗಳು ಎಲ್ಲಿರ್ತವೆ? ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇವೆ ನೋಡಿ. Teaching aptitude video, research aptitude video, including ಕಮ್ಯುನಿಕೇಶನ್ದು ಕೆಲವೊಂದು ವಿಡಿಯೋಗಳನ್ನು ಮಾಡಿದ್ದೇವೆ. ಅದರ ಬೆನಿಫಿಟ್ನ ನೀವು ತೆಗೆದುಕೊಳ್ಬಹುದು aspirants. Thank you for listening. I wish you all the best. ಚೆನ್ನಾಗಿ ಎಕ್ಸಾಮ್ಗೆ ಈ ಒಂದು ಕೊನೆಯ ಟೈಮಲ್ಲಿ ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ನೆಕ್ಸ್ಟ್ ಕ್ಲಾಸಸ್ಗಳಲ್ಲಿ ನೆಕ್ಸ್ಟ್ ವಿಡಿಯೋಗಳಲ್ಲಿ ಈ ಒಂದು ಎಕ್ಸಾಮಿನೇಷನ್ ಸಿಟಿ ಇಂಟಿಮೇಷನ್ ಆಗಿರ್ಬೋದು, ಹಾಗೆ ಟೈಮ್ ಟೇಬಲ್ ಈ ಒಂದು ಹಾಲ್ ಟಿಕೆಟ್ ಏನು ಬಿಡ್ತಾರೆ ಅವಾಗೂ ಸಹ ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ತೇವೆ ಅಂತ ಹೇಳ್ತಾ, thank you for listening. God bless you all.